ನಮಸ್ಕಾರ ಸ್ನೇಹಿತರೆ, ನಾನು ಭೂಮಿಕಾ, ನಿಮ್ಮ ಟೆಕ್ ಡಿಕ್ಸುಚಿ ಚಾನಲ್ಗೆ ಸ್ವಾಗತ. ಇತ್ತೀಚೆಗೆ ಇಂಡಿಯಾ-ಪಾಕಿಸ್ತಾನ್ ಬಾರ್ಡರ್ನಲ್ಲಿ ಸ್ವಲ್ಪ ಟೆನ್ಷನ್ ಜಾಸ್ತಿನೇ ಇದೆ. ಆದರೆ ಈ ಫೈಟ್ ಬರೀ ಬಾರ್ಡರಿಗೆ ಮಾತ್ರ ಮೀಸಲಾಗಿಲ್ಲ, ಡಿಜಿಟಲ್ ಲೋಕಕ್ಕೂ ಕೂಡ ಎಂಟ್ರಿ ಕೊಟ್ಟಿದೆ. ಹೌದು, ಒಂದು ರೀತಿ ಸೈಬರ್ ಯುದ್ಧ ಶುರುವಾಗಿದೆ ಅಂತಲೇ ಹೇಳ್ಬೋದು. ಪಾಕಿಸ್ತಾನದ ಹ್ಯಾಕರ್ಸ್ ಈಗ ಇಂಡಿಯಾದ server, banking system, government website ಹಾಗೆ ನಮ್ಮ ನಿಮ್ಮಂತಹ ಸಾಮಾನ್ಯ ಜನರ ಡೇಟಾವನ್ನು ಟಾರ್ಗೆಟ್ ಮಾಡಿ ನಮ್ಮ ಫೋನ್, ಲ್ಯಾಪ್ಟಾಪ್, ಬ್ಯಾಂಕಿಂಗ್ ಆ್ಯಪ್ಗಳನ್ನು ಎಲ್ಲವೂ ಒಂದು ರೀತಿ ರಿಸ್ಕ್ನಲ್ಲಿದೆ. ಒಂದೇ ಒಂದು ರಾಂಗ್ ಕ್ಲಿಕ್ನಿಂದ ನಮ್ಮ ಪರ್ಸ್ನಲ್ ಡೇಟಾವನ್ನು ಕದಿಯೋದಕ್ಕೆ ತುಂಬಾ ಸುಲಭ ಆಗುತ್ತೆ ಈ ಹ್ಯಾಕರ್ಸ್ಗಳಿಗೆ. ಹಾಗಿದ್ರೆ ಇಂಥ ಟೈಮ್ನಲ್ಲಿ ನಾವು ನಮ್ಮನ್ನು ಹೇಗೆ ಸುರಕ್ಷಿತವಾಗಿ ಇಟ್ಕೊಳ್ಬಹುದು ಅನ್ನೋದಕ್ಕೆ ಕೆಲವು ಸಿಂಪಲ್ ಟಿಪ್ಸ್ಗಳನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ, ಗಮನ ಇಟ್ಟು ಕೇಳಿ. ಮೆಸೇಜ್ಗಳ ಬಗ್ಗೆ ಎಚ್ಚರ ಇರಲಿ. ವಾಟ್ಸಪ್ ಟೆಕ್ಸ್ಟ್ ಮೆಸೇಜ್ ಅಥವಾ ಇಮೇಲ್ಗೆ ಯಾವುದಾದ್ರೂ ಗೊತ್ತಿಲ್ಲದಿರೋ ಅನ್ನೋನ್ ಲಿಂಕ್ ಬಂದರೆ ಯಾವುದೇ ಕಾರಣಕ್ಕೂ ಕ್ಲಿಕ್ ಮಾಡಬೇಡಿ. ಬ್ಯಾಂಕ್ ಅಥವಾ ಗೌರ್ಮೆಂಟ್ ಹೆಸರಲ್ಲಿ ಬಂದಂಥ ಮೆಸೇಜ್ಗಳನ್ನು ಒಂದು ಸಾರಿ ಚೆಕ್ ಮಾಡಿ ನೋಡಿ. ಮುಖ್ಯವಾಗಿ ಪ್ಲೇಸ್ಟೋರ್ನಲ್ಲಿ ಅವೈಲಬಲ್ ಇರುವಂತಹ ಅಪ್ಲಿಕೇಶನನ್ನೇ ಡೌನ್ಲೋಡ್ ಮಾಡಿ. ಥರ್ಡ್ ಪಾರ್ಟಿ ವೆಬ್ಸೈಟ್ಗಳಲ್ಲಿ ಯಾವುದೇ ಕಾರಣಕ್ಕೂ ಅಪ್ಲಿಕೇಶನ್ಸ್ಗಳನ್ನು ಡೌನ್ಲೋಡ್ ಮಾಡಬೇಡಿ. ಪಾಸ್ವರ್ಡ್ ತುಂಬಾ ಸ್ಟ್ರಾಂಗ್ ಆಗಿದೆ. ಒಂದೇ ರೀತಿಯ ಪಾಸ್ವರ್ಡನ್ನು ಎಲ್ಲ ಕಡೆ ಬಳಸಬೇಡಿ. ನಿಮ್ಮ ಪಾಸ್ವರ್ಡ್ನ ಈ ರೀತಿ ಸೆಟ್ ಮಾಡಿಟ್ಕೊಳ್ಳಿ. Capital letter, small letter, numbers ಹಾಗೆ ಸ್ಪೆಷಲ್ ಕ್ಯಾರೆಕ್ಟರ್ಸ್ನ ಮಿಕ್ಸ್ ಮಾಡಿರುವಂತಹ ವರ್ಡ್ಸ್ಗಳನ್ನ ಯೂಸ್ ಮಾಡಿ. ಈಗಲೇ ನಿಮ್ಮ ಪಾಸ್ವರ್ಡ್ನ ರೀಸೆಟ್ ಮಾಡ್ಕೊಳ್ಳಿ. ಪರ್ಸ್ನಲ್ ಡೇಟಾವನ್ನು ಶೇರ್ ಮಾಡಬೇಡಿ. ನಿಮ್ಮ ಪರ್ಸ್ನಲ್ ಇನ್ಫಾರ್ಮೇಷನ್ನ ಯಾರೊಂದಿಗೂ ಹಂಚ್ಕೋಬೇಡಿ. ಹಾಗೆ ಮೆಸೇಜ್ನಲ್ಲಿ ಬರುವಂತಹ ಒ ಟಿ ಪಿನೂ ಕೂಡ ಯಾರೊಂದಿಗೂ ಹೇಳಬೇಡಿ. ಸಾಫ್ಟ್ವೇರ್ ಆ್ಯಪ್ಗಳನ್ನು ಅಪ್ಡೇಟ್ ಮಾಡಿಟ್ಕೊಳ್ಳಿ. ನಿಮ್ಮ ಮೊಬೈಲ್, ಲ್ಯಾಪ್ಟಾಪ್, ಆ್ಯಂಟಿವೈರಸ್ ಹಾಗೆ ಎಲ್ಲ ಆ್ಯಪ್ಗಳನ್ನು ಯಾವಾಗಲೂ ಲೇಟೆಸ್ಟ್ ವರ್ಷನ್ನಲ್ಲೇ ಅಪ್ಗ್ರೇಡ್ ಮಾಡಿಟ್ಕೊಳ್ಳಿ. ಹಳೆ ವರ್ಷನ್ ಆ್ಯಪ್ಗಳಲ್ಲಿ ಸೆಕ್ಯೂರಿಟಿ ಪ್ರಾಬ್ಲಮ್ ಜಾಸ್ತಿ ಇರುತ್ತೆ. ಪಬ್ಲಿಕ್ ವೈಫೈನ ಬಳಸದೇ ಇದ್ದರೆ ಒಳ್ಳೆಯದು. ನಿಮ್ಮ ಪರ್ಸನಲ್ ಡೇಟಾವನ್ನು ಶೇರ್ ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ಪಬ್ಲಿಕ್ ವೈಫೈ ಅಥವಾ ಅನ್ಸೇಫ್ ನೆಟ್ವರ್ಕ್ನಲ್ಲಿ ಡೇಟಾವನ್ನು ಶೇರ್ ಮಾಡೋಕ್ಕೆ ಹೋಗಬೇಡಿ. ಇದರಿಂದ ತುಂಬಾ ರಿಸ್ಕ್ ಇದೆ. Antivirus, cyber security tool install ಮಾಡಿಟ್ಕೊಳ್ಳಿ. ನಿಮ್ಮ ಡಿವೈಸ್ನಲ್ಲಿ ಒಂದೊಳ್ಳೆ ಆ್ಯಂಟಿವೈರಸ್ ಅಥವಾ CyberSecurity ಟೂಲ್ಸನ್ನು ಇನ್ಸ್ಟಾಲ್ ಮಾಡಿಟ್ಕೊಳ್ಳಿ. ಅದನ್ನು ಯಾವಾಗಲೂ ಅಪ್ಡೇಟ್ ಆಗಿಡಿ. ಸೈಬರ್ ಅಪಾಯ ಕಂಡ ತಕ್ಷಣವೇ ರಿಪೋರ್ಟ್ ಮಾಡಿ. ನಿಮಗೆ ಯಾವುದೇ ಅನುಮಾನಾಸ್ಪದ ಚಟುವಟಿಕೆ ಅಥವಾ CyberAttack ಆಗಿದೆ ಅನ್ಸಿದ್ರೆ ತಕ್ಷಣ ಸೈಬರ್ ಕ್ರೈಮ್ ಪೋರ್ಟಲ್ಗೆ ಅಥವಾ ನಿಮ್ಮ ಹತ್ತಿರದ ಸೈಬರ್ ಸೆಲ್ಗೆ ಮಾಹಿತಿ ಕೊಡಿ.
ಸ್ನೇಹಿತರೆ, ಯುದ್ಧದ ಸಮಯದಲ್ಲಿ ನಮ್ಮ ಸೈನಿಕರು ಗಡೀಲಿ ನಿಂತು ದೇಶನ ಸುರಕ್ಷಿತವಾಗಿ ಕಾಯ್ತಾ ಇದ್ದಾರೆ. ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗದೆ ಇರಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥಿಸೋಣ. ಎಚ್ಚರದಿಂದಿರಿ, ಸುರಕ್ಷಿತವಾಗಿರಿ. ಜೈ ಹಿಂದ್.